ಸ್ನೇಹಿತರೆ ನಮಸ್ಕಾರ. ನಶ್ವರವಾದಂತಹ ಸಿರಿಯ ಮೋಹದಿಂದ ಪ್ರಾಣ ತೆತ್ತ ಒಬ್ಬ ಹಿರಿಯ ವಯಸ್ಕನ ಕಥೆಯನ್ನು ನಾವಿವತ್ತು ಕೇಳುವ. ಒಬ್ಬಾತ ಜೀವನ ಪೂರ್ತಿ ದುಡಿದು ಅಪಾರ ಸಂಪತ್ತು ಗಳಿಸುತ್ತಾ 80ಕ್ಕಿಂತ ಹೆಚ್ಚಿನ ವಯಸ್ಸಿನ ಹಿರಿಯ ಮುದುಕನಾಗಿದ್ದ. ತನ್ನ ದೊಡ್ಡ ಮಹಡಿ ಮನೆಯ ಕೆಳಗೊಂದು ನೆಲಮನೆಯನ್ನು ಮಾಡಿಸಿದ್ದ. ಅದರಲ್ಲಿ ತಾನು ಗಳಿಸಿದ್ದ ಸಂಪತ್ತನ್ನೆಲ್ಲ ಗುಪ್ತವಾಗಿ ಇಟ್ಟಿದ್ದ. ಅದು ವಿಶೇಷವಾದ ಗಾಳಿ ಬೆಳಕಿರದ ಕತ್ತಲೆಯ ಕೋಣೆ. ಅಲ್ಲೊಂದು ಮೇಣದ ಬತ್ತಿ, ಬೆಂಕಿ ಪೊಟ್ಟಣ ಇಟ್ಟಿದ್ದ. ತನಗೆ ಸಂಪತ್ತನ್ನು ನೋಡುವ ಆಸೆಯಾದಾಗ ಯಾರಿಗೂ ಹೇಳದೆ ಒಬ್ಬನೇ ಬಂದು ನೋಡಿಕೊಂಡು ಹೋಗುತ್ತಿದ್ದ. ಒಂದು ದಿನ ಮಧ್ಯರಾತ್ರಿ ಈ ವಯಸ್ಕನಿಗೆ ಎಚ್ಚರವಾಯಿತು. ತಾನು ಸಂಗ್ರಹಿಸಿಟ್ಟಿದ್ದ ನಿಧಿಯನ್ನು ನೋಡುವ ಆಸೆಯಾಯಿತು. ಮನೆಯವರೆಲ್ಲ ಮಲಗಿದ್ದರು. ಆ ಮುದುಕನೊಬ್ಬನೇ ಮೇಲೆದ್ದು ನೆಲಮನೆಯೊಳಗೆ ಹೋಗಿ ಬಾಗಿಲು ಹಾಕಿಕೊಂಡ. ಮೇಣದ ಬತ್ತಿಯ ದೀಪ ಹಚ್ಚಿ ಕಣ್ತುಂಬ ನಿಧಿಯನ್ನು ನೋಡುತ್ತಾ ಕುಳಿತ. ಮೈಮರೆತು ಕುಳಿತಿದ್ದ ಆತನಿಗೆ ಸಮಯ ಸರಿದದ್ದೇ ಗೊತ್ತಾಗಲಿಲ್ಲ. ಮೇಣದ ಬತ್ತಿಯ ದೀಪ ನಂದುವ ಸಮಯವಾಯಿತು. ಮೇಲೆದ್ದು ಬಾಗಿಲು ತೆಗೆಯಲು ಹೋದ. ಬಾಗಿಲು ಭದ್ರವಾಗಿ ಮುಚ್ಚಿಕೊಂಡಿತ್ತು. ಎಷ್ಟೇ ಪ್ರಯತ್ನಿಸಿದರೂ ಬಾಗಿಲು ತೆಗೆಯಲು ಆತನ ಶಕ್ತಿ ಸಾಕಾಗಲಿಲ್ಲ. ಹಿರಿಯ ಮುದುಕ ಗಾಬರಿಯಾದ. ಅಷ್ಟರಲ್ಲಿ ದೀಪವು ಆರಿಹೋಯಿತು. ಮುದುಕ ಕತ್ತಲೆಯ ಕೋಣೆಯಲ್ಲಿ ಬಂಧಿತನಾದ. ಸ್ವಲ್ಪ ಸಮಯದ ಬಳಿಕ ಹೊರಗೆ ಬೆಳಕಾಗಿತ್ತು. ಮುದುಕ ಮಾತ್ರ ಶಾಶ್ವತ ಕತ್ತಲೆಯಲ್ಲೇ ಇದ್ದ. ಮನೆಯವರು, ಮಕ್ಕಳು, ಮೊಮ್ಮಕ್ಕಳು ಎಲ್ಲರೂ ಎದ್ದರು. ಮುದುಕ ಕಾಣಿಸದೆ ಮನೆಯಲ್ಲಿ ಹುಡುಕಾಡಿದರು. ಊರಿನಲ್ಲೆಲ್ಲ ಹುಡುಕಿಸಿದರು. ಆದರೆ ಆ ಮುದುಕ ಸಿಗಲೇ ಇಲ್ಲ. ತಮ್ಮ ಮನೆಯ ಕೆಳಗೆಯೇ ನಶ್ವರವಾದ ಐಶ್ವರ್ಯದ ಮೋಹದಲ್ಲಿ ಮುಳುಗಿದ್ದ ಮುದುಕ ಅವರಿಗೆ ಕಾಣಿಸಲೇ ಇಲ್ಲ. ದಿನಗಳೆದಂತೆ ಮನೆಯವರೆಲ್ಲ ಮುದುಕನನ್ನು ಮರೆತೇ ಬಿಟ್ಟರು. ನೆಲಮನೆಯಲ್ಲಿದ್ದ ಹಿರಿಯ ಜೀವಕ್ಕೆ 2-3 ದಿನ ಅದು ಹೇಗೋ ಕಳೆದು ಹೋಯಿತು. ಮುಂದೆ ಹಸಿವೆ ತಾಳದೆ ಅಲ್ಲೇ ಬಿದ್ದಿದ್ದ ಮೇಣದ ಬತ್ತಿಯ ಚೂರುಗಳನ್ನು ತಿನ್ನಲು ಪ್ರಯತ್ನಿಸಿದ. ಕೊನೆಗೆ ಅನ್ನ ನೀರು, ನೀರು ಅನ್ನ ಎಂದು ಕೈಯಲ್ಲಿ ಮುತ್ತು ರತ್ನ ಹಿಡಿದು ಪ್ರಾಣ ಬಿಟ್ಟಿದ್ದ. ಹತ್ತಾರು ವರ್ಷಗಳ ಬಳಿಕ ಮಕ್ಕಳೆಲ್ಲ ಈ ಮನೆಯನ್ನ ಮಾರಿ ಪಟ್ಟಣ ಸೇರಿದರು. ಈ ಮನೆಯನ್ನ ಕೊಂಡವನು ಹೊಸ ಮನೆಯನ್ನು ಕಟ್ಟಿಸಲು ಹಳೆಯ ಮನೆಯನ್ನು ಕೆಡವಿದ. ಅಡಿಪಾಯ ತೆಗೆಸುವಾಗ ನೆಲಮನೆಯು ಕಾಣಿಸಿತು. ಬಾಗಿಲು ಮುರಿದು ಒಳಗೆ ಹೋದ. ಕುರ್ಚಿಯ ಮೇಲೆ ಕುಳಿತಿದ್ದ ಮುದುಕನ ಅಸ್ಥಿಪಂಜರ ಕಾಣಿಸಿತು. ಅದರ ಕೈಯಲ್ಲಿ ಮುತ್ತು ರತ್ನಗಳಿದ್ದವು. ಪಕ್ಕದಲ್ಲೇ ಸಂಪತ್ತಿನ ರಾಶಿಯನ್ನು ಕಂಡು ನಿಬ್ಬೆರಗಾದ. ಆಯಾಸವಿಲ್ಲದೆ ದೊರಕಿದ ಅಪಾರ ಸಂಪತ್ತನ್ನು ಕಂಡು ಅವನಿಗೆ ಅತೀವ ಸಂತೋಷವಾಯಿತು.
ತಕ್ಷಣವೇ ವಿಧಿಯು ನಕ್ಕು ನುಡಿಯಿತು, ಈ ಮುದುಕನ ಮೋಹದ ನಿಧಿಯ ಸರದಿ ಮುಗಿಯಿತು, ಇನ್ನು ನಿನ್ನದು ಪ್ರಾರಂಭವಾಯಿತು ಎಂದು. ಅದನ್ನೇ ಈ ರೀತಿ ಹೇಳ್ತಾರೆ: ಗೃಹ ಮಧ್ಯ ನಿಖಾತೇನ ಧನೇನ ರಮತೆ ಯದಿ ಸತು ತೇನಾನುಸಾರೇಣ ರಮತೆ ಕಿಂನ ಮೇರುಣ. ಅಂದ್ರೆ ಮನೆಯ ಮಧ್ಯಭಾಗದಲ್ಲಿ ಧನವನ್ನು ಹೂತಿಟ್ಟು ಅದನ್ನು ನೋಡಿಯೇ ಸಂತೋಷ ಪಡುವವನು ಅಥವಾ ಮನೆಯಲ್ಲಿಯೇ ಬಂಗಾರದ ಮೇರು ಪರ್ವತವೇ ಇದೆ ಎಂದು ಭಾವಿಸಿಕೊಂಡು ಸಂತೋಷ ಪಡಬಹುದು. ಆದರೆ ಕೇವಲ ಹಣವನ್ನು ಸಂಗ್ರಹಿಸಿಡದೆ ದಾನ ಭೋಗಗಳೇ ವಿನಿಯೋಗಿಸಿ ಸಂತೋಷ ಪಡಬೇಕೆಂಬುದೇ ಇದರ ತಾತ್ಪರ್ಯ. ಇದೇ ರೀತಿ ಇಂಥ ಹಲವಾರು ವಿಚಾರಗಳನ್ನು ಇನ್ನೂ ತಿಳಿದುಕೊಳ್ಳೋಣ. ಮತ್ತೆ ಭೇಟಿಯಾಗೋಣ. ವಂದನೆಗಳು.